ಎರಡು ಮೂರ್ಖ ಬೆಕ್ಕುಗಳು ಉತ್ತಮ ಸ್ನೇಹಿತರಾಗಿದ್ದವು. ಎರಡೂ ಸಹ ಪರಸ್ಪರ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನುತ್ತಿದ್ದವು. ಒಮ್ಮೆ ಅವು ಹಲವಾರು ದಿನಗಳವರೆಗೆ ಹಸಿವಿನಿಂದ ಇದ್ದವು. ಒಮ್ಮೆ ಇದ್ದಕ್ಕಿದ್ದಂತೆ ಒಂದು ರೊಟ್ಟಿಯನ್ನು ಕಂಡವು. ಇಬ್ಬರೂ ಸಹ ಏಕಕಾಲದಲ್ಲಿ ಆ ರೊಟ್ಟಿಯ ಮೇಲೆ ಎಗರಿದವು. ಬೆಕ್ಕುಗಳು ಹಲವಾರು ದಿವಸಗಳಿಂದ ಹಸಿದಿದ್ದ ಕಾರಣ ಅವು ರೊಟ್ಟಿಯ ಮೇಲೆ ತಮ್ಮ ತಮ್ಮ ಹಕ್ಕುಗಳನ್ನು ಚಲಾಯಿಸತೊಡಗಿದವು. ಎರಡೂ ಬೆಕ್ಕುಗಳು ರೊಟ್ಟಿಯನ್ನು ಹಂಚಿ ತಿನ್ನಲು ಒಪ್ಪದ ಕಾರಣ ಎರಡೂ ಬೆಕ್ಕುಗಳು ಜಗಳಕ್ಕೆ ನಿಂತವು. ಇದ್ದಕ್ಕಿದ್ದಂತೆ ಅದೇ ಮಾರ್ಗದಲ್ಲಿ ಒಂದು ವಂಚಕ ಕೋತಿಯು ಸಾಗುತ್ತಿತ್ತು.
ಬೆಕ್ಕುಗಳು ತಮ್ಮ ವಾದವನ್ನು ಕೊನೆಗೊಳಿಸುವಂತೆ ಆ ಕೋತಿಯ ಬಳಿ ಕೇಳಿಕೊಂಡವು. ಹಾಗೆ ಕೋತಿಯು ಅದಕ್ಕೆ ಒಪ್ಪಿತು.
ಆಗ ಕೋತಿಯು ಹೇಳಿತು, ನಾನು ನಿಮ್ಮ ನಡುವೆ ಈ ರೊಟ್ಟಿಯನ್ನು ಸಮಾನವಾಗಿ ಹಂಚುತ್ತೇನೆ ಎಂದು ಹೇಳುತ್ತಾ ಕೋತಿಯು ರೊಟ್ಟಿಯನ್ನು ಎರಡು ತುಂಡುಗಳಾಗಿ ಹರಿಯಿತು. ಬೆಕ್ಕುಗಳು ಕೋತಿಯನ್ನು ಕುತೂಹಲದಿಂದ ನೋಡುತ್ತಲೇ ಇದ್ದವು. ಕೋತಿಯು ತನ್ನ ಕೈಯಲ್ಲಿರುವ ರೊಟ್ಟಿಯ ಚೂರುಗಳನ್ನು ನೋಡಿ ಎರಡೂ ಸಮನಾಗಿಲ್ಲ ಎಂದು ಒಂದು ರೊಟ್ಟಿಯ ತುಂಡಿನಲ್ಲಿ ಸ್ವಲ್ಪವನ್ನು ತಿಂದಿತು. ಬೆಕ್ಕುಗಳಿಗೆ ಈಗ ಸ್ವಲ್ಪ ದುಃಖವಾಗತೊಡಗಿತು. ಕೋತಿಯು ಮತ್ತೆ ಮತ್ತೆ ಇದೇ ಕೆಲಸವನ್ನು ಮುಂದುವರಿಸತೊಡಗಿತು. ಈ ರೊಟ್ಟಿಯು ಸಮವಾಗಿಲ್ಲ, ಈ ರೊಟ್ಟಿಯು ಸಮವಾಗಿಲ್ಲ ಎಂದು ಚೂರುಗಳನ್ನು ಪದೇ ಪದೇ ತಿನ್ನತೊಡಗಿತು. ಕೊನೆಗೆ ಕೋತಿಯ ಕೈಯಲ್ಲಿ ಕಿಂಚಿತ್ತೇ ರೊಟ್ಟಿಯ ಚೂರು ಉಳಿಯಿತು. ಬೆಕ್ಕುಗಳಿಗೀಗ ವಿಪರೀತವಾದ ಸಿಟ್ಟು ಬಂದಿತು. ತಮ್ಮ ರೊಟ್ಟಿಯನ್ನು ಹಿಂತಿರುಗಿಸಬೇಕೆಂದು ಬೆಕ್ಕುಗಳು ಕೋತಿಯ ಬಳಿ ಕೇಳಿಕೊಂಡವು. ಆಗ ಕೋತಿಯು ನಗುತ್ತಾ ಹೇಳಿತು, ಈ ಎರಡೂ ತುಂಡುಗಳು ನನ್ನ ಸಂಬಳ. ಈ ಮಾತುಗಳನ್ನು ಹೇಳುತ್ತಾ ಕೊನೆಗೆ ಕೋತಿಯು ಆ ಎರಡೂ ತುಂಡುಗಳನ್ನು ಸಹ ತಿಂದಿತು. ಹೀಗೆ ಕೋತಿಯು ಬೆಕ್ಕುಗಳ ಜಗಳದಲ್ಲಿ ತನ್ನ ಲಾಭವನ್ನು ಪಡೆದುಕೊಂಡಿತು. ಈ ಕಥೆಯ ನೀತಿ ಏನೆಂದರೆ, ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭ. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.